ಕಾಣ್ತಿಲ್ಲ ಅಂದ್ರೆ ನೀನು ಕಂಡು ಬಿಡ್ತಾ ಆಯ್ತಾ ಕಣ್ಣಿಗೆ. ಯಪ್ಪ, ಏನೋ ಬೆಳ್ಳು ಕಾಣ್ತದೆ ನೋಡ್ರಿ ಇಲ್ಲಿ. ಏಯ್, ಬಟ್ ಇಲ್ಲೇನೋ ದಗ್ ಅಂತ ಒಂದು ಸೌಂಡ್ ಬಂತು. ಈ ಬಾಗ್ಲು ಹಾಕಿದಾಗ ನಾವು ಸೌಂಡ್ ಬರುತ್ತಲ್ಲ ದಡ್ಡ ಅಂತೇಳಿ. Hi friends, welcome back to our Black Mannu YouTube channel. ನಾನು ನಿಮ್ಮ ಪ್ರಜ್ವಲ್. ಏನಪ್ಪ ಅಂತಂದರೆ ಇವತ್ತು ಒಂದು ಚಾಲೆಂಜಿಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ನನಗೆ ನಾನೇ ಚಾಲೆಂಜ್ ಹಾಕೊತಾ ಇದ್ದೀನಿ. ಏನಪ್ಪ ಚಾಲೆಂಜಿಂಗ್ ಅಂತಂತಂದರೆ, ನಾನು ಇವತ್ತೊಂದು ಸಮಾಧಿ ಮಾಡುವ ಸ್ಥಳ ಅಂದರೆ ರುದ್ರಭೂಮಿಯಲ್ಲಿ ಈ ದೆವ್ವಗಳು ಇದಾವ ಇಲ್ಲ ಅಂತ ನಾನಿವತ್ತು ಚೆಕ್ ಮಾಡ್ತಾಯಿದ್ದೀನಿ. ಅಂದರೆ ನನಗೆ ಏನು ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಸಮಾಧಿಯಲ್ಲಿ, ಅಂದರೆ ದೆವ್ವಗಳು ಇದ್ದಾವೆ ಇಲ್ಲ ಅಂತಂತಾರೆ. ಬಟ್ ನಾನಿವತ್ತು ಅದನ್ನ ಚೆಕ್ ಮಾಡ್ತೀನಿ, ನನಗೆ ಏನು ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಇವತ್ತು ನಿಮ್ಮ ಮುಂದೆ ಅದನ್ನ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಮತ್ತು ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಆಲ್ ನೋಟಿಫಿಕೇಷನ್ ಒತ್ತಿ. ಬನ್ನಿ ಮತ್ತು ವಿಡಿಯೋನ ಶುರು ಮಾಡೋಣ. ನೋಡ್ರಿ, ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ಅಂದ್ಕೊಂಡಿದ್ದೀನಿ ಸಮಾಧಿಗಳು. ಮತ್ತು ಇನ್ನೊಂದು ಇದಕ್ಕೆ ಚಾಲೆಂಜಿಂಗ್ ಈಗ ಯಾರನ್ನ ಕರ್ಕೊಂಬಂದಿನಿ ಅನ್ಕೊಂಡಿರ್ಬೋದು ನೀವು. ಯಾರನ್ನು ಕೂಡ ಕರ್ಕೊಂಬಂದಿಲ್ಲ, ನಾನು ಒಬ್ಬನೇ ಬಂದೀನಿ. ನೋಡಿರಿ, ನನ್ನ ಸರೌಂಡಿಂಗ್ ಎಲ್ಲ ತೋರಿಸ್ತೀನಿ ಬೇಕಾದ್ರೆ, ಎಲ್ಲ ನನ್ನ ಸರೌಂಡಿಂಗ್ಸ್. ಮತ್ತು ಆ ಸೈಡ್ ಕೂಡ ಇವೆ ಸಮಾಧಿಗಳು. ಅಂದರೆ ಇಲ್ಲಿ ಏನಂದರೆ ಗಿಡಗಳೆಲ್ಲ ಭಾಳ ಬೆಳೆದ್ಬಿಟ್ಟವು, ಇದ್ರಾಗ ಹೋಗೋದೇ ಕಷ್ಟ ಸ್ವಲ್ಪ. ಅಂದರೆ ಹಾವು ಏನಾನ ಇದ್ದರೆ ಮತ್ತೆ ನನಗೆ ಕಷ್ಟ ಆಗತ್ತೆ, ಅದಕ್ಕೆ ಹಾವುಗಳು ಏನಾನ ಇದಾವ ಏನಂತ ಗೊತ್ತಿಲ್ಲ. ಒಟ್ಟು ಹಾವು ಇದ್ದರೆ ಇರ್ಬೋದು, ಇರೋ ಚಾನ್ಸಸ್ ಕೂಡ ಇರ್ತೈತಿ ಇದರಲ್ಲಿ. ನನಗೇನು ಎಕ್ಸ್ಪೀರಿಯನ್ಸ್ ಆಗ್ತಾ ಇಲ್ಲ. ಈಗ ಇದಕ್ಕೊಂದು ದಾರಿ ಹುಡ್ಕೋಣ, ದಾರಿ ಹೋಗ ಆ ಕಡೆಗೆ ಹೋಗಕ್ಕೆ ದಾರಿ ಎಲ್ಲೇನಿದೆಯಾ ಇಲ್ಲ ಅಂತ ಹುಡುಕ್ತೀನಿ. ಈಗ ಇಲ್ಲೊಂದು ದಾರಿ ಇದೆ, ಕಾಲ್ದಾರಿ. ಇಲ್ಲಿ ಏನೂ ಇಲ್ಲ, ಈ ಸೈಡ್ ಏನು ಸಮಾಧಿಗಳೇನಿಲ್ಲ. ಅಂದರೆ ಆ ಸೈಡ್ ಇದೆ, ಅಂದರೆ ಆ ಕಡೆ ಸೈಡ್ ಹೋದರೆ ಇದೆ ಸಮಾಧಿಗಳು. ನೋಡಿದ್ದೀನಿ ಆ ಕಡೆ ಸೈಡ್, ನಾನು ಮಾರ್ನಿಂಗ್ ಟೈಮ್ ಬಂದಾಗ ಇಲ್ಲಿ ನೋಡಿದ್ದೀನಿ ನಾನು. ನೋಡ್ರಿ, ಇವೆಲ್ಲ ಸಮಾಧಿಗಳೇ. ಎಲ್ಲರೂ ಸತ್ತಾಗ ಬರುವಂಥ ಜಾಗ ಇದೆ. ನಾವೆಷ್ಟೇ ಆಸ್ತಿ ಮಾಡಿದರು, ಎಷ್ಟೇ ಕೋಟಿಗಟ್ಟಲೆ ಇದು ಮಾಡಿದ್ರು ಕೂಡ ಲಾಸ್ಟಿಗೆ 3 ಅಡಿ 6 ಅಡಿನೇ ಗತಿ ನಮಗೆ. ಒಂದಲ್ಲ ಒಂದು ದಿವಸ ಮಣ್ಣಾಗಲೇಬೇಕೆಂತ ಮನುಷ್ಯನಾದರೂ ಕೂಡ.
ಏನಪ್ಪ ಗುರು, ಇದು ಹಿಂಗೆ ಕಾಣುತ್ತೆ? ಓ, ಏನೂ ಅಲ್ಲ. ಏನನ್ನ ಇದ್ರೆ ಕಾಣಪ್ಪ, ಸ್ವಲ್ಪ ನೋಡ್ತೀನಿ ನಾನು. ಏನನ್ನ ಇದ್ರೆ ಕಾಣು ಗುರುವೇ. ಅಂದರೆ ಏನು ಗೊತ್ತಾ, ಈ ಗಿಡಗಳಿದಾವಲ್ಲ, ಈ ಗಿಡಗಳು ಯಪ್ಪ ಹೆವಿ ಚುಚ್ಚುತ್ತಾವ ಇವು, ಹೆವಿ ಹಿಂಸೆ ಇವು ಚುಚ್ಚುತ್ತಾವ. ಒಳ್ಳೆ ಡಬ್ನ ದಾಟ್ ಚುಚ್ಚಿದಂಗೆ ಆಗ್ತವೆ ಚುಚ್ಚಿದ್ರು. ನೋಡ್ರಿ, ಎಲ್ಲ ಸಮಾಧಿ ಮಾಡೋ ಸ್ಥಳ. ಏನು ಗುಯ್ಯಿ ಗುಯ್ಯಿ ಅಂತತ್ತಲ್ಲಪ್ಪ, ಏನು ಗುಯ್ಯಿ ಅಂತ. ಈ ಹುಳ ನೋಡ್ರಿ ಎಷ್ಟು ಆಟ ಆಡ್ಸತ್ ನನ್ನ. ಐ ನಡೆ ಕಡೆ. ಇಲ್ಲಿ ಹಿಂದೆ ಕೂಡ ಇವೆ, ಬರ್ರಿ ತೋರಿಸ್ತೀನಿ. ಸಮಾಧಿಗಳು ನೋಡ್ರಿ, ಇವೆಲ್ಲ ಸಮಾಧಿಗಳು. ಇಲ್ಲಿಂದ ಹಿಡಿದು ಟೋಟಲ್ ಆಗಿ ಅಲ್ಲಿಂದ ಅಂದ್ರೆ ಫುಲ್ ಎಡ್ಜಿಂದ ಅಲ್ಲಿಂದ ಹಿಡಿದು ಇದೆಲ್ಲ ಸಮಾಧಿನೇ ಪೂರ್ತಿ, ಇವೆಲ್ಲ ಸಮಾಧಿನೇ. ಏನಂಗೆ ಕಾಣುತ್ತಾ? ಏನೂ ಇಲ್ಲ ಬಿ, ಏನು ಕಾಣ್ತಿಲ್ಲ. ನಾನು ಅಯ್ಯೋ, ನಾನು ದಾರಿ ಎಲ್ಲಿ ನೋಡಿದೆ, ನಾನು ಎಲ್ಲಿ ಬಂದು ಸಿಕ್ಕಂಡೆ. ಇಲ್ಲೇ ಎಲ್ಲ ದಾರಿ ನೋಡಿದೆ, ಇನ್ನೊಂದು ಸ್ಟೆಪ್ಪಿಗೆ ಹೋಗಕ್ಕೆ ಆ ಕಡೆಗೆ. ಅಂದ್ರೆ ಆ ಕಡೆ ಕೂಡ ಸಮಾಧಿಗಳು ಮಾಡಿದಾರೆ ಆ ಕಡೆ ಕೂಡ, ಈ ಕಡೆ ಒಂದಲ್ಲ. ಆ ಕಡೆ ದಾರಿ ಎಲ್ಲಂತ ನನಗೆ ಗೊತ್ತಾಗ್ತಿಲ್ಲ, ಕನ್ಫ್ಯೂಸ್ ಆಗ್ತಿದೆ. ಅಂದ್ರೆ ದಾರಿ ಯಾವ ಸೈಡ್ ಹೋಗ್ಬೇಕಂತ ನನಗೆ ಗೊತ್ತಾಗ್ತಿಲ್ಲ, ಕನ್ಫ್ಯೂಸ್ ಆಗ್ತಿದೆ ಅಷ್ಟೇ. ಈ ಬಂಡೆನ ಎತ್ತನ, ಈ ಬಂಡೆ ಎತ್ತಿದ್ರೆ ಆ ಕಡೆ ಇರ್ಬೋದು ಮೋಸ್ಟ್ಲಿ, ಆ ಕಡೆ ಇರೋದು. ಈ ಫಸ್ಟ್ ಈ ಬಂಡೆ ಎತ್ತಿ ಬಿಡೋಣ. ಓಹೋ ಓಹೋ, ಬಂಡೆ ಎತ್ತಿದ್ರೆ ಏನಿಲ್ಲಪ್ಪ ಗುರು. ಅಂದ್ರೆ ದಾರಿ ಎಲ್ಲೋ ಮಿಸ್ ಹೊಡ್ಯಕಚ್ಚತಿ, ದಾರಿ ಎಲ್ಲೈತಂತ ಗೊತ್ತಾಗ್ತಿಲ್ಲ. ಅಂದ್ರೆ ಗೊತ್ತಾಗ್ತಿಲ್ಲ, ಹುಡುಕ್ಬೇಕಷ್ಟೇ ನಾನು. ದಾರಿ ಇಲ್ಲೇ ಎಲ್ಲ ನೋಡಿದ್ ನಾನು, ಮಿಸ್ ಮಾಡ್ತೀನಿ. ಯಾವ ಸೈಡ್ ಹೋಗ್ಬೇಕನ್ನೋದೇ ಗೊತ್ತಿಲ್ಲ. ನಾನು ಬೆಳಿಗ್ಗೆ ಮಾರ್ನಿಂಗ್ ಬಂದಿದ್ದಿಲ್ಲ ನಾನು, ಅಂದರೆ ಮಾರ್ನಿಂಗ್ ಬಂದಾಗ ನೋಡ್ಕೊಂಡಿದ್ದೆ ಈ ಸೈಡ್ ಇದೆಲ್ಲ ನೋಡ್ಕೊಂಡಿನಿ. ಇನ್ನೊಂದು ಸೈಡ್ ಆ ಕಡೆ ಸೈಡ್ ಇದೆ, ಅಂದರೆ ಅಲ್ಲಿ ಅಷ್ಟಕ್ಕೊಂದು ಸಮಾಧಿಲ್ಲ, ಎರಡೇನೋ ಒಂದು ಐದೇನೋ ಒಂದು ಆರು ಇದಾವೆ ಅಷ್ಟೇ, ಜಾಸ್ತಿ ಏನಿಲ್ಲ ಅಲ್ಲೇನು ಸಮಾಧಿಗಳೇನು. ಒಂದು ಕಾಲ್ ದಾರಿ ಇದೆ, ಇದ್ರಾಗ ಹೋಗೋಣ. ಆಹಾ ಹಾ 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 ಹಾ, ಪಪ್ಪ ಏನು ಕಟ್ಟಿಗೆ ತಗೊಂಡು ಹೊಡೆದಂಗೆ ಆಗುತ್ತಲ್ಲ ಗುರುವೇ ನನಗೆ. ಇದ್ರಾಗ ಬಂದಿರೋದು ನಾನು ಕಾಲ್ದಾರಿ. ಬಾಟ್ಲಿ ಏನು ಸೌಂಡ್ ಮಾಡುತ್ತಿದೆ.
ದೂರದಲ್ಲೇ ಫಸ್ಟು ಅಲ್ಲಿ ಬಿರಿಯಾನಿ ಇಟ್ಟು ಬಂದಿದ್ದೆ. ಆ ಬಿರಿಯಾನಿ ಏನನ ಆಯ್ತು ಅಂತ ನೋಡಿ ಬರೋಣ ಫಸ್ಟ್. ಬಿರಿಯಾನಿ ವಾಟರ್ ಬಾಟಲ್, ಯಾಕಂದ್ರೆ ಹೊಟ್ಟೆ ಹಸಿದಿತ್ತ, ಅದಕ್ಕೆ ಬಿರಿಯಾನಿಯನ್ನು ತಿನ್ನೋಣ ಅಂತೇಳಿ ಬಿರಿಯಾನಿ ತಂದೀನಿ. ಆಗತ್ತೆ ಅದಕ್ಕೆ ಬಿರಿಯಾನಿ ನೋಡ್ಕೊಂಬರೋಣ. ಇವಾಗ ನೀವು ಟೈಮ್ ಎಷ್ಟಾಗಿದೆ ಏನೋ 7 ಗಂಟೆಗೋ ಅಥವಾ 8 ಗಂಟೆಗೋ ಅಥವಾ 9 ಗಂಟೆಗೋ ಬಂದು ಇವನು ವಿಡಿಯೋ ಮಾಡೋಕಚ್ಚನ, ಏನೋ ಟೈಮ್ ಆಗಿರಲ್ಲ ಆ ಕಡೆ, ಏನೋ ಟೈಮ್ ಆಗಿಲ್ಲ ಆ್ಯಕ್ಚುಲಿ. ಈಗ ಟೈಮ್ ಎಷ್ಟಾಗಿದೆ ಅಂತ ಚೆಕ್ ಮಾಡೋಣ. ಈ ಟಾರ್ಚ್ನ ಜೋಬ್ ಒಳಗೆ ಇಟ್ಕೊಂಡ್ಬರ್ತೀನಿ. ಇನ್ನು ಹೊಟ್ಟೆ ಕೂಡ ಅಂದರೆ ಹೊಟ್ಟೆ ಹಸಿವೆನ ಆಗಿಲ್ಲ, ಹೊಟ್ಟೆ ಹಸಿವೆ ಆದರೆ ಊಟ ಮಾಡ್ತೀನಿ. ಅಂದರೆ ಬಿರಿಯಾನಿ ತಂದೀನಿ, ಅದು ಚೆನ್ನಾಗೈತದು, ಏನಾಗಿಲ್ಲ ಅದಕ್ಕೆ. ಸರಿ, ಗೂಗಲ್ನಾಗ ಕೇಳಿಬಿಡೋಣ. Hey Google, what is the time ನಾವು?
The time is 10:25 p.m.
ನೋಡ್ರಿ ಇನ್ನೊಂದು ಸಾರಿ ಕೇಳಿಸ್ಬಿಡೋಣ, ನಿಮಗೆ ಕೇಳಿಸ್ದಂಗಿಲ್ಲ mostly. Hey Google, what is the time ನಾವು?
The time is 10:25 p.m.
ಅಂದರೆ ರಾತ್ರಿ 10 ಗಂಟೆ 25 ನಿಮಿಷ ಆಗಿದೆ. ಆ ಕಡೆ ದಾರಿನ ಹುಡುಕ್ತಿದ್ದೀನಿ, ನನಗೆ ಸಿಗ್ತಾ ಇಲ್ಲ. ಹೆಂಗೆ ಹೋಗ್ಬೇಕನ್ನೋದೇ ಐಡಿಯಾ ಗೊತ್ತಾಗ್ತಿಲ್ಲ ಒಟ್ಟು. ಆ ಸೈಡ್ ಎಕಡೆ ಹೆಂಗೆ ಹೋಗ್ಬೇಕಂತೇಳಿ ಏನನ್ನ ಕಾಣ್ಬೇಕು ನನಗೆ. ಏನ ಕಂಡ್ರೆ ಒಂದು ಎಕ್ಸ್ಪೀರಿಯನ್ಸ್ ಆಗತ್ತೆ, ಬಟ್ ಏನು ಕಾಣ್ತಾ ಇಲ್ಲ ನನಗೆ. ಏನಂಗೆ ಕಾಣ್ಬೇಕು ಅಂದರೆ ಏನಂಗೆ ಕಂಡಾಗ ಓಕೆ ಇದು ಇದೆ ಅಂತ ಒಂದು ಎಕ್ಸ್ಪೀರಿಯನ್ಸನ ಆಗುತ್ತೆ. ನನಗೇನು ಎಕ್ಸ್ಪೀರಿಯನ್ಸ್ ಆಗ್ತಾಯಿಲ್ಲ, ಬಟ್ ನಾನು ಇಲ್ಲ ಅಂತ ಹೇಳ್ತಿಲ್ಲ. ಒಂದು ಪಾಸಿಟಿವ್ ಎನರ್ಜಿ ಇದ್ದರೆ ಒಂದು ನೆಗೆಟಿವ್ ಎನರ್ಜಿ ಇದ್ದೇ ಇರುತ್ತೆ, ಬಟ್ ನಾನು ಇಲ್ಲ ಅಂತ ಹೇಳ್ತಿಲ್ಲ. ಈಗ ದೇವರಿದ್ದಾನ ಅಂದಮೇಲೆ ದೆವ್ವ ಕೂಡ ಇರಲೇಬೇಕು ಕಾಮನ್ನಾಗಿ. ನಾನು ದೇವ್ರದ ನಾನು ನಂಬ್ತೀನಿ ಅದಕ್ಕೆ. ಯಾ ಅಲ್ಲೇನೋ ಇದ್ದಾಗಿದೆ ನೋಡ್ರಿ, ಅಲ್ಲಿ ಕಾಣ್ತಿಲ್ಲ ಅಂದ್ರೆ ನಿನ್ಗೆ ಕಂಡು ಬಿಡ್ತಾ ಆಯ್ತಾ ಕಣ್ಣಿಗೆ. ಯಪ್ಪ, ಏನೋ ಬೆಳ್ಳು ಕಾಣ್ತದೆ ನೋಡ್ರಿ ಅಲ್ಲಿ. ಏನು ಗುರುವೇ ಅದು? ಹತ್ರಕ್ಕೆ ಹೋಗಿ ನೋಡೇ ಬಿಡೋಣ, ಹೋಗಿ ನೋಡೋ. ಇದ್ರ ನಿಮ್ಗೆ ಕ್ಯಾಪ್ಚರ್ ಆಗ್ತಾ ಇದೆ ಇದ್ರಾಗ? ಎಲ್ಲಪ್ಪ ಅದು? ಏನಿದು ಬೆಳ್ಳಗೆ ಹಿಂಗೈತೆ? ಯಪ್ಪ ಬೆಳ್ಳಗೈತೆ, ನೋಡಂಬ ಏನಿದು?
ಏನು ಸೌಂಡ್ ಹಿಂಗೆ ಬರ್ತತೆ? ಏನೋ ಸೌಂಡ್ ಬಂತು, ಏನು ಸೌಂಡ್ ಅಂತ ಗೊತ್ತಿಲ್ಲ. ಒಟ್ಟು ನಾಯಿ ಬಗಳೋದು ಇದ್ರ ಕ್ಯಾಪ್ಚರ್ ಆಗುತ್ತಲ್ಲ ಗೊತ್ತಿಲ್ಲ. ಒಟ್ಟು ನಾಯಿ ಬಗಳ್ತಾ ಇದ್ದಾವೆ. ಬಟ್ ಇಲ್ಲೇನೋ ದಗ್ ಅಂತ ಒಂದು ಸೌಂಡ್ ಬಂತು. ಈ ಬಾಗ್ಲಾಕಿದಾಗ ನಾವು ಸೌಂಡ್ ಬರುತ್ತಲ್ಲ ದಡ್ಡ ಅಂತೇಳಿ, ಆ ರೀತಿ ಸೌಂಡ್ ಬಂತಷ್ಟೆ. ಬಟ್ ಈ ಸೈಡಿಂದ ಬಂತು. ಏನಿರ್ಬೋದು ಫಸ್ಟ್ ಇದನ್ನ ನೋಡಂತ ಹೇಳ್ರಿ. ಅಯ್ಯೋ, ಇದ ಒಂದು ಪ್ಲಾಸ್ಟಿಕ್ ಕವರ್ ಇದು. ನಾನು ಏನೋ ಅನ್ಕೊಂಡ್ ದೆವ್ವ ಅನ್ಕೊಂಬಿಟ್ಟಲ್ಲ ಗುರುವೇ. ಯಾವ ಪುಣ್ಯಾತ್ಮಪ್ಪ ಹಿಂಗೆ ಸಿಗಾಕ್ ಹೋಗಿರೋದು, ಇಲ್ಲ ಗಾಳಿಗೆ ಬಂದು ಹಿಂಗೆ ಸಿಕ್ಕಣತ ಈ ರೀತಿ ಇದು. ನಾನು ದೆವ್ವ ಏನೋ ಅಂತ ಫೀಲ್ ಆದೆ. ದೆವ್ವ ಏನಲ್ಲ, ಪ್ಲಾಸ್ಟಿಕ್ ಕವರ್. ಇಲ್ಲೇನೋ ದಡ್ಡ ಅಂತ ಸೌಂಡ್ ಬಂತು. ಇವಾಗ ಆ ಸೈಡ್ ಹೋಗೋಣ ಬರ್ರಿ. ಈ ಸೈಡ್ ನನಗೆ ದಡ್ಡ ಅಂತೇಳಿ ಸೌಂಡ್ ಬಂತು, ಬಟ್ ಹೋಗಕ್ಕೆ ಚಾನ್ಸ್ ಐತಿಲ್ಲ ಗೊತ್ತಿಲ್ಲ. ಯಪ್ಪ, ಇದೇನು ಹಿಂಗೈತೆ? ಓ, ಸಪ್ಪೆ ಹಾಕಿದ್ದಾರೆ, ಸಪ್ಪೆ ಎಲ್ಲ ಹಾಕ್ಯಾರ. ಇಲ್ಲೇ ದಡ್ಡ ಅಂತ ಏನೋ ಸೌಂಡ್ ಬಂತು, ಬಟ್ ಏನಂತ ನನ್ನ ಕಣ್ಣಿಗೆ ಕಾಣ್ತಿಲ್ಲ. ಎಲ್ಲ ಕವರ್ ಆಗಿದೆ ಇಲ್ಲೆಲ್ಲ. ಯಾರನ್ನ ಇದ್ರೆ ಕಾಣ್ರಿ, ನಡೀತತ್. ನಾನು ನಿಮ್ಮನ್ನೇನು ಮಾಡಂಗಿಲ್ಲ, ನೀವು ನಮ್ಮನ್ನ ಏನು ಮಾಡಂಗಿಲ್ಲ ಅಟೆ. ಏನೋ ಮತ್ತೆ ದಡ್ಡ ಅಂತ ಸೌಂಡ್ ಬರುತ್ತೆ, ಎಲ್ಲಂತ ನನಗೆ ಗೊತ್ತಾಗ್ತಿಲ್ಲ ಒಟ್ಟು. ಅಂದರೆ ಈ ಬಾಗ್ಲು ಹಾಕಿದ್ರೆ ರೀತಿ ಆ ಸೌಂಡೇ ಬರೋದು, ದಡ್ಡ ಅಂತ ಬರುತ್ತೆ, ಎಲ್ಲಂತನೂ ಗೊತ್ತಾಗ್ತಿಲ್ಲ. ಬಟ್ ಅಲ್ಲಿಂದ ಇವಾಗ ಅಲ್ಲಿಂದ ಫಸ್ಟ್ ಟೈಮ್ ಅಲ್ಲಿಂದ ಕೇಳಿಸಿತು, ಇವಾಗ ಇಲ್ಲೆಲ್ಲ ಕೇಳ್ಸಕತ್ತೈತಿ. ಏನಣ್ಣ ಇವಾಗ ದೆವ್ವ ಇದಾವು, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ನನಗೆ ಸಮಾಧಿ ಒಳಗೆ ಇದೀನಲ್ಲ, ಒಂದು ಎಕ್ಸ್ಪೀರಿಯನ್ಸ್ ಏನೋ ಆಗ್ಬೇಕಂತ ನಾನು ಅಷ್ಟೇ. ಒಂದು ಎಕ್ಸ್ಪೀರಿಯನ್ಸ್ ಏನಾನ ಆದರೆ ದೆವ್ವ ಇದೆ ಅಂತ ಅವಾಗ ಗೊತ್ತಾಗತ್ತೆ. ಅಂದರೆ ಈ ಮನುಷ್ಯರಿಗೆ ಮೈಯಾಕೆ ಬಂದಾಗ ದೆವ್ವಗಳು ಮಾಡ್ತಾರಲ್ಲ, ಅದು ರಿಯಲ್ಲೋ ಸುಳ್ಳೋ ಗೊತ್ತಿಲ್ಲ. ಒಟ್ಟು ಏನೋ ಮೆಂಟಲಿ ಹಂಗಾಗಿ ಹಂಗೆ ಆಗ್ತಾರೇನೋ ಗೊತ್ತಿಲ್ಲ. ಒಟ್ಟು ಇರ್ಬೋದೇನೋ ದೆವ್ವ ಮೈಯಕ್ಕೆ ಬರ್ಬೋದೇನೋ, ಒಟ್ಟು ನಮಗೇನು ಗೊತ್ತಿಲ್ಲ ಅದೇನೋ. ಏಯ್, ಇದ್ರ ಕೇಳಿಸುತ್ತಾ ಮೋಸ್ಟ್ಲಿ ಜುಯ್ ಅಂತಂತಿಲ್ಲಿ.
ಏನು ಜುಯ್ ಅಂತೀನಿ, ಮೋಸ್ಟ್ಲಿ ಹುಳಗಳೇ ಇರ್ಬೋದು. ಈ ಹುಳಗಳೇ ಜುಯ್ ಅಂದಿರುತ್ತೆ. ಹುಳ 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 ಹುಳಗಳೇ ಜುಯ್ ಅಂದಿರ್ಬೋದು. ಏನು ಜುಯ್ ಅಂತ ಗೊತ್ತಿಲ್ಲ. ಗಾಳಿ ಮಾತ್ರ ತಣ್ಣಗೆ ಬೀಸ್ತಾ ಇದೆ. ಈಗ ಟೈಮ್ ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ ನಾನು. ಇವಾಗ ಅಂದರೆ 12 ಗಂಟೆಗೆ ಹೋಗ್ಬಿಡ್ತೀನಿ ಮನೆಗೆ. ಮಿಡ್ night 12 ಗಂಟೆ ಮಟ್ಟ ಇಲ್ಲಿ ಇರ್ತೀನಿ. 12:10-20 ಮಟ್ಟ ಬೇಕಾದ್ರೆ ಇರ್ತೀನಿ. ಮತ್ತು ನಾನು ನಿದ್ದೆ ಮಾಡ್ಬೇಕಲ್ಲ, ನಾಳೆ ಮತ್ತೆ ಕೆಲಸ ಅದಾವು. 12:10-20 ಮಟ್ಟ ಇದ್ದು ಹತ್ತು ಅಂದರೆ 12:10 ನಿಮಿಷ ಆಗಲಿ 12:20 ನಿಮಿಷ ಆಗಲಿ ಮಟ್ಟ ಇರ್ತೀನಿ. ನನಗೇನ ಎಕ್ಸ್ಪೀರಿಯೆನ್ಸ್ ಏನಾನ ಒಂಥರ ಆದರೆ ಇನ್ನೂ ಜಾಸ್ತಿನೇ ಇರ್ತೀನಿ. ನನಗೇನು ಎಕ್ಸ್ಪೀರಿಯೆನ್ಸ್ ಆಗಿದ್ರೆ ಮತ್ತೆ ಇರಲ್ಲ. 12:20ಕ್ಕೆ ಹೋಗಿಬಿಡ್ತೀನಿ. ಇವಾಗ ಹೊಟ್ಟೆ ಬೇರೆ ಹಸಿತೈತೆ, ಅಂದರೆ ಹೊಟ್ಟೆ ಹಸಿವು ಆಗ್ತೈತೆ. ಅದಕ್ಕೆ ಇವಾಗ ನಾನು ತಂದಿರೋ ಬಿರಿಯಾನಿ ಕಬಾಬ್ ಕೂಡ ತಂದೀನಿ. ಅದನ್ನ ಇಲ್ಲೇ ಸಮಾಧಿ ಹತ್ರ ಕೂತ್ಕೊಂಡು ಊಟ ಮಾಡೋಣ. ಆದರೆ ನಾನು ಮಾಡ್ತೀನಿ, ಊಟ ಮಾಡ್ತೀನಿ. ನಾನು ಬಿರಿಯಾನಿ ತಂದಿದ್ದೆ ಅಂತ ಅಂದೆಲ್ಲ, ಇವಾಗ ಬಿರಿಯಾನಿ ತಗೊಂಡು ಊಟ ಮಾಡೋಣ ಬರ್ರಿ. ಇವಾಗ ಬಿರಿಯಾನಿ ತಗೊಂಬರೋಣ ಹೋಗಿ. ಅಂದರೆ ಒಂದು ಜಾಗದಲ್ಲಿ ಇಟ್ಟಿದ್ದೆ. ಬಿರಿಯಾನಿ ಇಲ್ಲಿ ಐತಿ, ಬಿರಿಯಾನಿ ವಾಟರ್ ಬಾಟಲ್. ಒಂದು ಜಾಗನೂ ಚೆನ್ನಾಗಿಲ್ಲಪ್ಪ ಇಲ್ಲೆಲ್ಲ ನಾವು ಊಟ ಮಾಡೋಣ ಅಂತಂದ್ರೆ ಏನು ಮಾಡ್ಬೇಕು ಏನು, ಒಂದು ಜಾಗ ಕೂಡ ಸರಿಯಿಲ್ಲ ಊಟ ಮಾಡೋಣ ಅಂತಂದ್ರೆ. ಅಂದ್ರೆ ಕೂತ್ಕೊಂಡು ಊಟ ಮಾಡಕ್ ಜಾಗ ಸರಿಯಿಲ್ಲ ಆಟ ಇಲ್ಲಿ ನೋಡ್ರಿ. ಈ ನಮ್ಮ ಅಂದ್ರೆ ಸಮಾಧಿಗಳಿವು. ಇದು ನೋಡಿದ್ರೆ ಅದು ಹಳೆ ಕಾಲದ ಪಿಕ್ಚರ್, ಅಂದ್ರೆ ಪಿಕ್ಚರ್ನ ತೋರಿಸ್ತಾರಲ್ಲ ಆ ರೀತಿ ಫೀಲ್ ಆಗ್ತೈತೆ ನನಗೆ. ಅಂದ್ರೆ ಈ ಎಲೆಗಳು ಸೌಂಡು ಬೀಳೋದಕ್ಕ ಮತ್ತೆ ಅವು ಅಲ್ಲಾಡ ಈ ಕಾಣಿಗೆ ಮರ ಇದೆಯಲ್ಲ ಇದು, ಈ ಕಾಣಿಗೆ ಮರ ಏನಾನ ಸ್ವಲ್ಪ ಅಲ್ಲಾಡಿದ್ರೆ ಆ ಎಲೆ ಉದುರ್ತಾವಲ್ಲ, ಆ ಸೌಂಡಿಗೆ ಸ್ವಲ್ಪ ಅಂದ್ರೆ ಭಯ ರೀತಿ ಫೀಲ್ ಆಗುತ್ತೆ ಅಷ್ಟೇ. ಭಯ ಆಗುತ್ತೆ, ನಾನು ಮನುಷ್ಯನೇ, ಭಯ ಆಗುತ್ತೆ. ಬರ್ರಿ ಊಟ ಮಾಡಕ್ ಒಂದ್ ಜಾಗ ಹುಡ್ಕೋಣ. ಕೂತ್ಕೊಂಡು ಊಟ ಮಾಡ.
ಅಂದರೆ ಸಮಾಧಿ ಏನು ದೂರ ಇಲ್ಲ, ಸಮಾಧಿ ಇಲ್ಲೇ ಐತೆ. ಕೂತ್ಕೊಂಡು ಇಲ್ಲೇ ನಾನು ಊಟ ಮಾಡ್ತೀನಿ. ಕಬಾಬ್ ಮುಗಿಸಿಬಿಡ್ತೀನಿ. ಅಲ್ಲೇ ಮಠ ಸ್ವಲ್ಪ ವೆಯ್ಟ್ ಮಾಡಿ ಲಾಕ್ ಮಾಡ್ತೀನಿ ಅಂತ ಏನು ಮಾಡಿದೆ. ಊಟ ಆಯಿತು, ಅಂದರೆ ಸ್ವಲ್ಪ ಉಳೀತು. ಅಂದರೆ ಇದನ್ನ ವೇಸ್ಟ್ ಮಾಡಲಿದ್ದಾಗ ಇಲ್ಲಿ ಕವರ್ನ ಹಂಗೆ ಇಟ್ಟೀನಿ. ಅಂದರೆ ನಾಯಿ ಏನಾರ ಬಂದರೆ ಊಟ ಮಾಡಿದರೆ ಮಾಡಲಿ ಅಂತೇಳಿ ಅದಕ್ಕೆ ಹಂಗೆ ಇಟ್ಟೆ. ನನಗೆ ಸಾಕಾಯಿತು, ಅದಕ್ಕೆ ಊಟನ ಅಲ್ಲೇ ಇಟ್ಟೀನಿ. ಇವಾಗ ಹುಡ್ಕಣ ಮತ್ತೆ. ಇಲ್ಲೇ ಸಮಾಧಿ ಏನು ದೂರ ಇಲ್ಲ, ಇಲ್ಲೇ ಐತಿ, ಇದೇ ಸಮಾಧಿ, ಇದೇ ಸಮಾಧಿ. ಇವಾಗ ಬರ್ರಿ ನೋಡಮ್ಮ ಏನು ಎಕ್ಸ್ಪೀರಿಯನ್ಸ್ ಆಗತ್ತಂತ. ಇನ್ನೂ ಟೈಮ್ ಆಗಿಲ್ಲ. ಸಮಾಧಿ ಭಾಳ ಇದಾವೆ ಸಮಾಧಿ. ನಾನು ಅಂದರೆ ನಾನು ಒಂದು 10 25 ಅಂತ ಅನ್ಕೊಂಡಿನಿ ಅಷ್ಟೇ. ಅಂದ್ರೆ ಅನ್ಕೊಂಡಿದ್ದೆ ನಾನು ಹೇಳಿದ ಲೆಕ್ಕ ನೋಡಿದ್ರೆ. ಅಂದರೆ ನಾನು ಅನ್ಕೊಂಡಿದ್ದು ಒಂದು 10-20 ಸಮಾಧಿ ಇರ್ತಾವಂತ ಅಷ್ಟೇ ಅನ್ಕೊಂಡಿದ್ದೆ. 10-20 ಅಲ್ಲ, ಜಾಸ್ತಿ ಇದಾವೆ ಇಲ್ಲಿ. ಒಂದು ಏನಿಲ್ಲ ಅಂದರೂ ಒಂದು 150, 200, 300 ಇರ್ಬೋದೇನಪ್ಪ, ಇರ್ಬೋದೇನೋ, ಒಟ್ಟು ಲೆಕ್ಕ ಇಲ್ಲ, ಅಂದಾಜಿಗೆ ನಾನು ಹೇಳ್ತಿದ್ದೀನಿ ಅಷ್ಟೇ. ಹೆವಿ ಸೌಂಡ್ ಏನಂತಂದರೆ ಈ ಪಕ್ಷಿಗಳೇ ಸೌಂಡು, ಮತ್ತು ಇದೊಂದು ಕಾಣಿಗೆ ಮರ. ಈ ಮರದ ಎಲೆ ಉದುರಿದ್ರೆ ಸಾಕು, ಟುಬ್ ಅಂತ ಒಂಥರ ಸೌಂಡ್ ಬರುತ್ತೆ ಅದು. ಟುಬ್ ಅಂತ ಏನು ಬರ್ತಿಲ್ಲ, ಒಂಥರ ಸೌಂಡ್ ಬರ್ತೈತಿ. ಅಂದ್ರೆ ನಾಯಿ ಸೌಂಡು, ನಾಯಿ ಬೊಗಳಿದಾಗ ಸ್ವಲ್ಪ ಜೀವ ಜಲ್ ಅಂತೈತೆ ಅಷ್ಟೇ. ಒಂದು ದಾರಿ ನೋಡಿದೆ, ಅಂದರೆ ಇನ್ನೊಂದು ಕಡೆಗೆ ಸಮಾಧಿ ಇದೆ ಅಲ್ಲ, ಆ ಕಡೆಗೆ ಹೋಗಿ ಮತ್ತೆ ನೋಡಿದೆ, ದಾರಿ ಹೋಗಕ್ಕೆ ಚಾನ್ಸ್ ಇಲ್ಲ, ಫಸ್ಟ್ ಅವರ ಕ್ಲೋಸ್ ಆಗಿದೆ ಅದು. ಏನಪ್ಪ ಎಲ್ಲ ಕಡ್ದು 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 ಕಡ್ದೆಲ್ಲ ಹಾಕಿಬಿಟ್ಟಾರಲ್ಲಿ. ಅಂದರೆ ಕಡ್ದು ಕಡ್ದು ಹಾಕಕ್ಕೆ ಭಾರಿ ಶಾದ್ರ ಐತಿ, ಅಂದರೆ ಹಾವುಗಳಿರೋ ಚಾನ್ಸಸ್ ಇರ್ತೈತಿ. ಮತ್ತು ಹಾವುಗಳಂದ್ರೆ ನನಗೆ ಮೊದಲೇ ಭಯ, ಅದಕ್ಕೆ. ಇವಾಗ ಟೈಮ್ ಎಷ್ಟಾಗಿದೆ ಅಂತಂದರೆ, ಸರಿ ಮೊಬೈಲ್ ನೋಡೋಣ. ಟೈಮ್ 11:05 ಕಾಣ್ತಾ ಇರ್ಬೋದಾ ನಿಮಗೆ? ಮೊಬೈಲ್ ಏನಂದರೆ ಉಲ್ಟಾ ಇಟ್ಕೊಂಡಿದ್ದೀನಿ, ಕಾಣ್ತತಿಲ್ಲ. ಗೂಗಲ್ನೇ ಕೇಳಿಬಿಡೋಣ. Hey Google, what is the time ನಾವು?
The time is 11:05 p.m.
11:05 PM ಆಗಿದೆ. ಅಂದರೆ 12:10ಕ್ಕೆ ಹೋಗ್ತೀನಿ. ಇಲ್ಲಿಂದ ಟ್ರಾವೆಲ್ ಮಾಡ್ಬೇಕು ಮತ್ತೆ ನಮ್ಮೂರಿಗೆ, ಟೈಮ್ ಆಗುತ್ತೆ ಅದಕ್ಕೆ. 11:10 ಅಂದರೆ ಇನ್ನು ಎಷ್ಟಪ್ಪ ಮ್ಯಾಕ್ಸ್ದಾಗ ವೀಕ್ ಮೊದಲು ನಾನು ಏನು 55 ನಿಮಿಷ 45 ನಿಮಿಷ ಎಷ್ಟ ಒಟ್ಟು ಏನು ಅಷ್ಟು ವೇಟ್ ಮಾಡ್ತೀನಿ, ಏನಾನ ಕಾಣುತ್ತೆ ಅಂತ, ಕಾಣುತ್ತೋ ಇಲ್ಲ ಅಂತ ಕಾಯ್ತೀನಿ. ಅಂದರೆ ಈ ಹೆವಿ ನಾಯಿ ಬೊಗಳ್ತಾವಪ್ಪ, ಈ ನಾಯಿ ಬೊಗಳೋದು ಕಂಡ್ರೆ ನನಗೆ ಸ್ವಲ್ಪ ಭಯ ಆಗ್ತದೆ. ಅಂದರೆ ದೆವ್ವ ಇರ್ಬೋದೇನೋ ಅನ್ಸಕತ್ತೈತಿ. ಅಲ್ಲ ದೆವ್ವ ಇದಾವೆ ಇಲ್ಲ ಅಂತಲ್ಲ, ಅಂದರೆ ಈ ನಾಯಿ ಬೊಗಳಿಸಿದ್ರೆ ಅಲ್ಲಿಗೆ ಹೋಗ್ಬಿಟ್ಟವ ದೆವ್ವ ನಾನು ಬಂದ್ರೆ ಅಂತ ಅನ್ಸಕತ್ತದ ರೀ. ಆದರೂ ಒಂದು ಚಾಲೆಂಜ್ ಹಾಕಮ್ ದೆವ್ವಗಳಿಗೆ ಹಾಕ್ತೀನಿ ನಾನು, ಬಿಡೋದಿಲ್ಲ, ಹಾಕ್ತೀನಿ ನಾನು, ಬಿಡೋದಿಲ್ಲ ನಾನು. ಯಾಕಂದರೆ ಭಾಳ ಎದುರು ಈ ಕೆಟ್ಟ ಎದುರು ಅಂತ ಅಂತಾರೆ ನೋಡ್ರಿ, ಹಂಗೆ ನಾನು ಎದುರು ಸ್ವಲ್ಪ ಹಠ ಜಾಸ್ತಿ ನನಗೆ. ಯಾರನ ದೆವ್ವ ಇದ್ರೆ, ದೆವ್ವ ಆಗಿದ್ರೆ ಕಾಣ್ರಿ ಕಾಣ್ರಿ. ನಾವು ನಿಮ್ಮನ್ನು ಏನು ಮಾಡಲ್ಲ, ನೀವು ನಮ್ಮನ್ನು ಏನು ಮಾಡೋಕ್ಕಾಗಲ್ಲ. ಏನನ ದೆವ್ವ ಏನನ ಇದ್ರೆ ಕಾಣ್ಬೋದು. ದೆವ್ವ ಏನನ ಇದ್ರೆ ಕಾಣ್ರಪ್ಪ, ಕಾಣ್ರಿ ಕಾಣ್ರಿ ಕಾಣ್ರಿ. ಯಾಕಂದರೆ ಈ ಹುಳ ಉಪ್ಪಡಿ ಜಾಸ್ತಿ ಇರ್ಬೋದು, ಮತ್ತು ಯಾಕಂದ್ರೆ ಸಳ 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 ಅಂತ ಸೌಂಡ್ ಬರ್ತೈತಿ, ಮತ್ತು ಕಡಿಸ್ಕೊಂಡು ಮತ್ತೆ ಡಾಕ್ಟರ್ ತಕ ಹೋಗೋ ಪರಿಸ್ಥಿತಿ ನನಗೆ ಬರಬಾರ್ದು ಅದಕ್ಕೆ. ಮತ್ತೆ ಇಲ್ಲಿಂದ ಹೋಗೋ ಹೊತ್ತಿಗೆ ಹೋಗ್ಬಿಟ್ರೆ ಏನು ಮಾಡಿದ್ರೆ ಕಡದ್ರ ಕಡಿಲಿ ಬಿಡತ್ತಾಗ, ಇಲ್ಲಿಂದ ಹೋಗೋ ಹೊತ್ತಿಗೆ ಆಸ್ಪತ್ರೆಗೆ ಹೋಗೋ ಹೊತ್ತಿಗೆ ಕಡ್ದು ಹೋಗ್ಬಿಟ್ರೆ ಕಷ್ಟ, ಅದಕ್ಕೆ ಅಲ್ಲಿ ಹೋಗೋಕ್ಕಾಗಲ್ಲ. ನನಗೇನು ಎಕ್ಸ್ಪೀರಿಯನ್ಸ್ ಆಗ್ತಾ ಇಲ್ಲ, ನಾರ್ಮಲ್ ರೀತಿನೇ ಇದೆ ನನಗೆ. ಪಕ್ಷಿಗಳಪ್ಪ, ಈ ಪಕ್ಷಿಗಳ ಕಾಲ ಸಾಕಾಗ್ಬಿಡತ್ತೆ. ಈ ಹಂಗೆ ಅರಸ್ತಾವ ಗೊತ್ತಾ, ಒಳ್ಳೆ ನಿಜವಾಗ್ಲು ಒಂಥರ ಅರಸ್ತಾವ. ತಕನ ಕಾದೀನಿ, ಏನೂ ಕಾಣಲಿಲ್ಲ. ಇವಾಗ ಬ್ಯಾಟ್ರಿ ಕೂಡ ವೀಕ್ ಆಗಿದೆ ನೋಡ್ರಿ, ಇಲ್ಲಿ ರೆಡ್ ಬಡ್ಕಂತ ಇದೆ, ಅಂದರೆ ಬ್ಯಾಟ್ರಿ ವೀಕ್ ಆಗಿದೆ ಆಲ್ರೆಡಿ. ಏನು ಕೂಡ ಕಂಡಿಲ್ಲ. ಈಗ ಟೈಮ್ ಎಷ್ಟಾಯ್ತಂತ ನಿಮಗೆ ನಾನು ತೋರಿಸ್ತೀನಿ ನೋಡ್ರಿ. ಟೈಮ್ ಎಷ್ಟಾಗಿದೆ?
ನಾ ಒಂದು ನಿಮಿಷ ಕಮ್ಮಿ ಐತಿ 12 ಗಂಟೆಗೆ. 12 ಗಂಟೆಗೆ ನಾವು ಒಂದು ನಿಮಿಷ ಕಮ್ಮಿ ಐತಿ. ನೋಡೋಣ 12 ಗಂಟೆಗೆ ಏನನ. ಅಂದರೆ ಇದಾಗಲೇ ಡೌನ್ ಆತಪ್ಪ, ಭಾಳ ಬ್ಯಾಟ್ರಿ ಡೌನ್ ಆತ. ಇನ್ನು 12 ಗಂಟೆಗೆ ತಕ್ಕನ ಏನು ಕಂಡಿಲ್ಲ ಅಂದರೆ 12:10ಕ್ಕೆ ಇನ್ನೇನು ಕಾಣುತ್ತಾ, ಇನ್ನೇನು ಕಾಣುತ್ತಾ ಅಲ್ವಾ? 12 ಗಂಟೆಗೆ ಮತ್ತೆ ಹೋಗ್ಬಿಡದೆ, ನನಗೆ ಟೈಮ್ ಆಗುತ್ತಾ ಟ್ರಾವೆಲ್ಗೆ ಅದಕ್ಕೆ. ಓಕೆ, 12 ಗಂಟೆ ಆಯ್ತಾ? ನೀವು ನೋಡ್ತಾ ಇರ್ಬೋದು 12 ಗಂಟೆ ಆಗಿದೆ. ಇನ್ನೊಂದ್ಸರಿ ಗೂಗಲ್ನಲ್ಲಿ ಕೇಳಿಸಿ ಬಿಡ್ತೀನಿ. Hey Google, what is the time now? Sound ಕಮ್ಮಿ ಆಯ್ತಲ್ಲ, ಇನ್ನೊಂದು ಸರಿ ಕೇಳ. Hey Google, what is the time now?
The time is 12 a.m.
ಅಂದರೆ 12 ಗಂಟೆ ಆಯಿತು. ಅಂದರೆ ಇವತ್ತು 25 ನೋಡಿ, ತಾರೀಕು ಚೇಂಜ್ ಆಗುತ್ತಲ್ಲ, ಡೇಟ್ ಕೂಡ ಚೇಂಜ್. I hope ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಮತ್ತು ವಿಡಿಯೋಗೊಂದು ಲೈಕ್ ಮಾಡಿರಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇನ್ನು ನೆಕ್ಸ್ಟ್ ಚಾಲೆಂಜಸ್ ವಿಡಿಯೋ ಏನೇನು ಮಾಡ್ಬೋದಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you for watching. Bye.